ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನು Ayodhya ಯಿಂದ ನಿಮಗಿವತ್ತು Ayodhya ಯಲ್ಲಿನ ಒಂದು ವಿಶೇಷ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ಮಾದರಿ ರಾಮ ಮಂದಿರವನ್ನು ಎಲ್ಲಿ ನಿರ್ಮಿಸಿದರು, ಯಾರು ನಿರ್ಮಿಸಿದರು ಹಾಗೂ ಆ ಮಾದರಿ ರಾಮ ಮಂದಿರ ಎಲ್ಲಿದೆ, ಅಷ್ಟೇ ಅಲ್ಲದೆ ಈ ರಾಮ ಮಂದಿರಕ್ಕಾಗಿ ಸುಪ್ರೀಂ ಕೋರ್ಟ್ನಿಂದ ಬಂದ ಜಡ್ಜ್ಮೆಂಟ್ಗಳ ಎಲ್ಲ ಕಾಪಿಗಳು ಎಲ್ಲಿದ್ದಾವೆ ಎಂಬುದರ ವಿಶೇಷ ವರದಿಯನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಬನ್ನಿ, ಅವೆಲ್ಲವನ್ನು ವಿವರವಾಗಿ ನೋಡ್ಕೊಂಡು ಬರೋಣ. ಹಾಗೆಯೇ ವಿಶೇಷವಾದ ವಿಷಯಗಳ ನನ್ನ ಈ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮುಂದಿನ ವಿಡಿಯೋಗಳನ್ನು ಸುಲಭವಾಗಿ ನೋಡಲು ಬೆಲ್ ಐಕಾನನ್ನು ಒತ್ತಿ. ಬನ್ನಿ, ಮೊದಲು ರಾಮ ಮಂದಿರದ ದರ್ಶನವನ್ನು ಮಾಡೋಣ. ಇದೇ ಆ ಮಾದರಿ ರಾಮ ಮಂದಿರ. ಈ ಮಾದರಿ ರಾಮ ಮಂದಿರವನ್ನು ನಿರ್ಮಿಸಿದವರು ರಾಜಸ್ಥಾನದ ಜೈಪುರದವರಾದ ಶ್ರೀ ವಿಜಯ್ ಡೂಡಿಯವರು. ಈ ಮಾದರಿ ರಾಮ ಮಂದಿರದ ಉದ್ದ ಸುಮಾರು ಇಪ್ಪತ್ತೊಂದು ಫೀಟ್ ಉದ್ದ ಇದೆ, ಹನ್ನೊಂದು ಫೀಟ್ ಅಗಲ ಇದೆ ಹಾಗೂ ಒಂಬತ್ತು ಅಡಿ ಎತ್ತರ ಇದೆ. ಮೂರು ಅಂತಸ್ತುಗಳುಳ್ಳ ಈ ರಾಮ ಮಂದಿರದ ಮೊದಲನೇ ಮಹಡಿಯಲ್ಲಿ ಇಲ್ಲಿ ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ, ಬಾಲರಾಮನನ್ನ ಪ್ರತಿಷ್ಠಾಪಿಸಿದ್ದಾರೆ. ಹಾಗೆ ಎರಡನೇ ಮಹಡಿಯಲ್ಲಿ ರಾಮ ಹಾಗೂ ಸೀತಾದೇವಿಯನ್ನ ಪ್ರತಿಷ್ಠಾಪಿಸಿದ್ದಾರೆ. ಈಗ ಲೋಕಾರ್ಪಣೆಗೊಂಡ ರಾಮ ಮಂದಿರವೂ ಇದೇ ಮಾದರಿಯಲ್ಲಿಯೇ ಇದೆ.
ये मॉडल हमारे विश्व हिंदू परिषद को अच्छा लगा, यहाँ स्थापित किया गया। स्थापित करने के बाद इसका संचालन शुरू हुआ। दर्शन राम भक्तों का आना शुरू हुआ, खूब दर्शन होते रहे, दर्शन कभी रुका नहीं, लगातार दर्शन जब से लेकर आज तक दर्शन चल रहा है।
ಅಷ್ಟೇ ಅಲ್ಲದೆ ಇಲ್ಲಿರುವ ಎಲ್ಲ ಆ, ಪೆಟ್ಟಿಗೆಗಳಲ್ಲಿ, ಇಲ್ಲಿ ಈಗ ನಾನು ತೋರಿಸ್ತಾ ಇರುವ ಎಲ್ಲ ಪೆಟ್ಟಿಗೆಗಳಲ್ಲಿ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ಗಳ ಕಾಪಿಯನ್ನು ಭದ್ರವಾಗಿ ಇಡಲಾಗಿದೆ. ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಕೆಲವೊಬ್ಬರು ಸಾಕ್ಷಿಗಳನ್ನು ಹೇಳಿದವರ ಆ, ಒಂದು ವಿವರಣೆಯನ್ನು ಈ ಬಾಕ್ಸ್ನಲ್ಲಿ ಇಟ್ಟಿದ್ದಾರೆ ಎಂಬ ಬಗ್ಗೆ ಇದರ ಮೇಲೆ ಆ, ಚಿತ್ರಿಸಿದ್ದಾರೆ. ಇಲ್ಲಿ ನೋಡಿ, ಬಯಾನ್ ಅಂತ ತೋರಿಸಿದ್ದಾರೆ. ಇಲ್ಲಿ ಬಯಾನ್ ಅಂತ, ಬಯಾನ್ ಅಂದರೆ ಸಾಕ್ಷಿಗಳು. ಈ ಸಾಕ್ಷಿಗಳ ಬಗ್ಗೆ ಎಷ್ಟೊಂದು ಪೆಟ್ಟಿಗೆಗಳಿವೆ. ಇಲ್ಲಿ ಸುಮಾರು ಆ, ನೂರಕ್ಕೂ ಹೆಚ್ಚು ಈ ಥರದ ಪೆಟ್ಟಿಗೆಗಳಲ್ಲಿ ಸುಪ್ರೀಂ ಕೋರ್ಟ್ನಿಂದ ಆ, ಬಂದಂಥ ಕೆಲವು ಆ, ದಾಖಲಾತಿಗಳು ಹಾಗೂ ಜಜ್ಮೆಂಟ್ ಕಾಪಿಗಳನ್ನು ಇಲ್ಲಿ ಸಂಗ್ರಹಿಸಿಟ್ಟಿದ್ದಾರೆ. ರಾಮ ಮಂದಿರ ನಿರ್ಮಾಣಕ್ಕೂ ಮುಂಚೆ ಇಲ್ಲಿ ಬರುವ ರಾಮಭಕ್ತರು ಹಾಗೂ ಕಾರ್ ಸೇವಕರೆಲ್ಲರೂ ಇಲ್ಲಿ ಇದನ್ನೇ ರಾಮ ಮಂದಿರವೆಂದು ತಿಳಿದು ಇಲ್ಲಿ ದರ್ಶನಕ್ಕಾಗಿ ಇಲ್ಲಿವರೆಗೂ ಬರುತ್ತಿದ್ದರು. ಅಷ್ಟೇ ಅಲ್ಲದೆ ಇಲ್ಲಿ ಇಷ್ಟೆಲ್ಲ ವಿಶೇಷತೆ ಅಂದರೆ ಮಾದರಿ ರಾಮ ಮಂದಿರ ಹಾಗೂ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ನ ಕಾಪಿಗಳನ್ನು ಇಟ್ಟಿರುವುದರಿಂದ ಇಲ್ಲಿ ಬಲವಾದ ಆ, ಭದ್ರತೆಯನ್ನು ಒದಗಿಸಿದ್ದಾರೆ. ಶ್ರೀರಾಮನ ಕೃ- ಕೃಪೆಯಿಂದ ನನಗೆ ಈ ಎಲ್ಲ ವಿವರಗಳನ್ನು ದರ್ಶನ ಮಾಡಲು ಅವಕಾಶ ದೊರಕಿದ್ದು ನನಗೆ ಶ್ರೀರಾಮನ ಕೃಪೆ ಎಂದೇ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಷ್ಟೆಲ್ಲ ವಿಶೇಷತೆಗಳಿರುವ ಈ ಎಲ್ಲ ವಸ್ತುಗಳನ್ನು ಹಾಗೂ ಮಾಡೆಲ್ಗಳನ್ನು Ayodhya ಯ ಕಾರ್ ಸೇವಕಪುರಂನಲ್ಲಿ ಇಟ್ಟಿದ್ದಾರೆ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.